ಕಂದಕಕ್ಕೆ ಜಾರಿದ ಬಸ್, ತಪ್ಪಿದ ಭಾರಿ ಅನಾಹುತ. ರಾಮದುರ್ಗ ತಾಲೂಕಿನ ಚಿಲಮೂರು ಬಳಿ ಸಾರಿಗೆ ಸಂಸ್ಥೆಯ ಬಸ್ ಒಂದು ಕಂದಕಕ್ಕೆ ಜಾರಿದ ಘಟನೆ ನಡೆಯಿತು. ಚಿಲಮೂರು ಗ್ರಾಮದಿಂದ ರಾಮದುರ್ಗ ಕಡೆಗೆ ಚಲಿಸುತ್ತಿದ್ದ ಬಸ್ ರಸ್ತೆ ಬದಿಯ ಕಂದಕಕ್ಕೆ ಜಾರಿದ್ದು, ಅದೃಷ್ಟವಶಾತ್ ಭಾರಿ ಅನಾಹುತ ತಪ್ಪಿದಂತಾಗಿದೆ. ಬಸ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು, ಮಹಿಳೆಯರು ಪ್ರಯಾಣ ಮಾಡುತ್ತಿದ್ದರು. ಕಿರಿದಾದ ರಸ್ತೆಗೆ ಯಾವ ಗಣಕ್ಕೆ ಕಾರಣವಾಗಿದ್ದು ಜನಪ್ರತಿನಿಧಿಗಳಿಗೆ, ಸಾರ್ವಜನಿಕರಿಗೆ ಹಿಡಿಶಾಪ ಹಾಕಿದ್ದಾರೆ. ವರದಿಗಾರರು ವಿಠಲ ಭಜಂತ್ರಿ, UK1 NEWS, Belagavi.
ಇದ್ರ ಬಗ್ಗೆ ನೀವು ರಾಮದುರ್ಗ ಶಾಸಕರಿಗೆ ಹೇಳಿದ್ರೆ?
ಹೇಳಿಲ್ಲ, ಹೇಳ್ಬೇಕಾಗೈತಿ.
ಅಲ್ಲ, ಬಗಾನ ಅಪಘಾತ ಆಗಿತ್ತಂದ್ರೆ ಅವಾಗ ಹೇಳೋರ, ನೀವು ಮೊದಲೇ ಹೇಳಬೇಕು.
ಈಗ ಆಕತ್ ಅನ್ನೋದು ಗೊತ್ತಾಗಿಲ್ಲ. ಆಕಸ್ಮಿಕ ಅದ. ಆದದ್ದು ಆಕಸ್ಮಿಕ ಆಗೈತಿ. ಇನ್ನ ನಾವು ಮುಂಜಾಗ್ರತಾ ಹೋಗಿ ಹೇಳ್ತೀವಿ, ಶಾಸಕರ ಮುಂದೆ ಹೇಳಿ ಬರ್ತೀವಿ.
ಈ ಶಾಲಾ ಮಕ್ಕಳು ಒಳ್ಳೆ ಮೇಲೆ ನಮಗೆ ತಿರ್ಗಾ ಮರ್ಗ ಹೇಳ್ತಾರ, ಪಂಚಾಯತಿಯವರು ಅದನ್ನು ಪಿಗ್ ಜಾಲಿನೂ ಕಟ್ಸಂಗಿಲ್ಲ, ಅದೇನಾದ್ರು ತೊಂದರೆ ಆದ್ರೂ ಅದನ್ನು ಗಟ್ರ ಮಾಡ್ಸಂಗಿಲ್ಲ ಅಂತಾರ.
ಮೊನ್ನೆ NREG ಒಳಗೆ ಒಂದಷ್ಟು ಅಡೆ ಕಡ್ದಾರ, ರೋಡ ಅಗಲೀಕರಣ ಮಾಡ್ಯಾರ. ಅಲ್ಲ, ಬಿಗ್ಜಾಲಿ ಕಡ್ದ ಸ್ವಚ್ಛ ಮಾಡ್ಯಾರ. ಮತ್ತೀಗ ಅಲ್ಲ, ನೀವು ನೋಡ್ಬೋದು.
ಈಗ ಇದನ್ನ ಸರಿ ಮಾಡಿಸ್ತೀರಾ ಶಾಸಕರಿಗೆ ಹೇಳಿ?
ಹೌದು, ಹೇಳಿ ಮಾಡ್ತೀವಿ.